ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಗೌತಮಿಯಿಂದಾಗಿ ನನ್ನ ಲೈಫು ಚೇಂಜ್ ಆಗಿದೆ ಅಂತಂದ್ಬಿಟ್ಟು ugram manju ಅವರು ಹೇಳಿದ್ದಾರೆ. ಮತ್ತು ಅವ್ರ ಮದುವೆ ಬಗ್ಗೆ ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. Bigg Boss ಕನ್ನಡ ಸೀಸನ್ ಹನ್ನೊಂದರ ಮಾಜಿ ಸ್ಪರ್ಧಿ ugram manju ಅವರು ತಮ್ಮ ಜೀವನದಲ್ಲಿ ಆದ ಬದಲಾವಣೆಗಳಿಗೆ gowthami ಅವರು ಕಾರಣ ಅಂತ ಹೇಳಿದ್ದಾರೆ. gowthami ಅವರ ಪತಿ ಅಭಿಷೇಕ್ ಜೊತೆ ಕೂಡ ತಮ್ಮ ಸ್ನೇಹ ಮುಂದುವರೆದಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಮದುವೆಯ ಬಗ್ಗೆ ಕೂಡ ಮಾತನಾಡಿದ್ದಾರೆ. Bigg Boss ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿ ugram manju ಅವರು ಸದ್ಯ ಹೊಸ ಹೊಸ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದ ಹಾಗೆ ಅವರಿಗೆ ಸಿನಿಮಾಗಳಲ್ಲಿ ಚಾನ್ಸ್ ಕೂಡ ಸಿಗುತ್ತಿದೆ. ಈ ಮಧ್ಯೆ ಮಾಧ್ಯಮಗಳಿಗೆ ನೀಡಿರುವ ಸಂದರ್ಶನದಲ್ಲಿ ಜೀವನದಲ್ಲಿ ಆಗಿರುವ ಬದಲಾವಣೆಯ ಬಗ್ಗೆ ಮಂಜು ಅವರು ಮಾತನಾಡಿದ್ದಾರೆ. ಖಂಡಿತ ಬದಲಾವಣೆ ಆಗಿದೆ, ಮಾತು ಕಡಿಮೆ, ಮಾತಾಡೋ ರೀತಿ, ಹೀಗೆ ಎಲ್ಲವೂ ಬದಲಾವಣೆ ಆಗಿದೆ. ಇದಕ್ಕೆಲ್ಲ ಗೌತಮಿಯೇ ಕಾರಣ ಅಂತ ugram manju ಅವರು ಗೌತಮಿಯವ್ರನ್ನ ಹಾಡಿ ಹೊಗಳಿದ್ದಾರೆ. ನಮ್ಮ ನಡುವಿನ ಫ್ರೆಂಡ್ಶಿಪ್ ಮುಂದುವರಿಯುತ್ತಿದೆ ಅಂತ ಕೂಡ ಹೇಳಿದ್ದಾರೆ. Bigg Boss ಮನೆಯಲ್ಲಿ ಅದೊಂದು ಗೇಮ್ ಆಗಿತ್ತು. ಫ್ರೆಂಡ್ಶಿಪ್ ಇದ್ರೂ ಕೂಡ ಆಟದ ಬಗ್ಗೆಯೂ ಗಮನ ಹರಿಸಬೇಕಿತ್ತು. ಆದರೆ ಈಗ ಆ ರೀತಿ ಇಲ್ಲ. ನಾನು, gowthami ಮತ್ತು ಅವರ ಪತಿ ಅಭಿಷೇಕ್ ಆಗಾಗ ಜಯನಗರದಲ್ಲಿ ಕಾಫಿಗೆ ಸಿಗ್ತೀವಿ, ಮಾತಾಡ್ತೀವಿ. ಒಬ್ಬರಿಗೊಬ್ಬರು ಏನು ಮಾತಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಹಂಚ್ಕೊಂತಿರ್ತೀವಿ. ಫ್ಯಾಮಿಲಿ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀವಿ. ನಮ್ಮ ನಡುವಿನ ಬಾಂಧವ್ಯ, ಫ್ರೆಂಡ್ಶಿಪ್ ಏನಿದೆಯೋ ಅದು ಹಾಗೆ ಮುಂದುವರ್ಕೊಂಡು ಹೋಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ugram manju ಅವರು ಹೇಳಿದ್ದಾರೆ. ಇದರ ಜೊತೆಗೆ ಮದುವೆಯ ಬಗ್ಗೆಯೂ ಮಾತಾಡಿರುವ ಮಂಜು ಅವರು, ಮನೆಯಲ್ಲಿ ಹೆಣ್ಣು ಹುಡುಕ್ತಿದ್ದಾರೆ, gowthami ಅವರೇನು ಹುಡುಕ್ತಿಲ್ಲ. ನನ್ನ ಮದುವೆ ಆಗುವ ಹುಡುಗಿ ಬಗ್ಗೆ ಒಂದು ವಿಡಿಯೋ ಕೂಡ ಗೌತಮಿಯವರು ಮಾಡಿ ಹಾಕಿದ್ರು, ಅದು ಸುಮ್ಮನೆ ಹಾಕಿದ್ದು. ಹುಡುಗಿ ಇನ್ನೂ ಸಿಕ್ಕಿಲ್ಲ, ಲವ್ ಇಲ್ಲ, ಲವ್ ಮ್ಯಾರೇಜ್ ಕೂಡ ಇಲ್ಲ, ಸದ್ಯಕ್ಕೆ ಯಾರೂ ಇಲ್ಲ, ಮುಂದೆ ನೋಡೋಣ ಅಂತ ugram manju ಅವರು ಹೇಳಿದ್ದಾರೆ. ಸೊ ವೀಕ್ಷಕರೇ, ugram manju ಮತ್ತು gowthami ನಡುವಿನ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.